Nithya jeevanaಗೆ ಸ್ವಾಗತ. ನಾನು ಇವತ್ತು ನಮ್ಮ ಹೆಣ್ಣು ಮಕ್ಕಳ ಬಗ್ಗೆನೆ ನಾನು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದೀನಿ. ನನಗೆ ಗೊತ್ತಿಲ್ಲ, ನನ್ನ ಕೆಲವ್ರಿಗೆ ಮಾತ್ರ ಅನ್ವಯ ಆಗತ್ತೆ ಇದು, ಎಲ್ಲಾರ್ಗು ಅನ್ವಯ ಆಗಲ್ಲ. ಯಾರು ಇದು ಅನ್ವಯ ಆಗಲ್ಲ ವಿಡಿಯೋ ಅಂತವ್ರು ನನ್ನ ಬೈಕೊಳ್ತೀರಾ, ನನ್ಗೆ ಗೊತ್ತು. ಹಂಗಾಗಿ ನನ್ಗೆ ಯಾರು ಬೈಕೊಳ್ತಾರೆ ಮತ್ತೆ ಒಬ್ರನ್ನ ಮನಸ್ಸನ್ನ ಒಲಿಸ್ಕೊಂಡ್ ಗೆಲ್ಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಒಟ್ನಲ್ಲಿ ಒಳ್ಳೇದನ್ನ ನನ್ಗೇನು ಬರುತ್ತೆ ಪ್ರಪಂಚದಲ್ಲಿ ನಡೀತಿದೆ, ಇದನ್ನ ಸ್ವಲ್ಪ ತಿದ್ಕಂದ್ರೆ ಸರಿ ಹೋಗ್ಬೋದೇನೋ ಅನ್ನೋ ಉದ್ದೇಶದಿಂದ ನಾನು ವಿಡಿಯೋ ಮಾಡ್ತೀನಿ. ನಾನು ಯಾವ್ದು ಸುಳ್ಳುನು ಮಾಡಲ್ಲ, ನಾನು ವ್ಯೂಸ್ಗೋಸ್ಕರನು ನಾನು ಯಾವ್ದನ್ನು ಬೂಟಾಟಿಕೆ ಅಂತೂ ನಾನು ಮಾಡಲ್ಲ. ಅದಕ್ಕೆ ನಾನು ಮುಂಚೆನೆ ಹೇಳ್ಬಿಟ್ಟಿದ್ದೀನಿ, ನನ್ನ ಬೈಕಳ ಹೆಣ್ಮಕ್ಳಿಗೆ ಆ ಬೈಕೊಳ್ರಿ ಪರವಾಗಿಲ್ಲ, ನಿಮ್ಗೆ ತಪ್ಪು ಅನ್ಸಿದ್ರೆ ನಾನೇನು ಮಾಡಕ್ಕಾಗಲ್ಲ, ಬೈಕೊಳ್ಳಿ ಪರವಾಗಿಲ್ಲ. ಆದಷ್ಟು ನಾನು ಸ್ವಾತಂತ್ರ್ಯನ ಕೊಡ್ಬೇಕು, ಎಲ್ಲರಿಗೂ ಸ್ವಾತಂತ್ರ್ಯನ ಕಿತ್ಕೋಬಾರ್ದು, ಅದು ಕರೆಕ್ಟ್, ನಾನು ಒಪ್ಕೊಳ್ತೀನಿ. ಆದ್ರೆ ತಂದೆ ತಾಯಿ ಆದವರು ಮನೆಯಲ್ಲಿ ಚಿಕ್ಕ ಮಕ್ಕಳಿಂದನೇನೆ ಆದಷ್ಟು ಸ್ವಾತಂತ್ರ್ಯನ ಯಾವ್ದಕ್ಕೆ ಕೊಡ್ಬೇಕು ಯಾವ್ದಕ್ಕೆ ಕೊಡಬಾರ್ದು ಅಂತ ಅನ್ನೋದನ್ನ ಇದು ಇಬ್ಬರಿಗೂ ಅನ್ವಯ ಆಗುತ್ತೆ, ಗಂಡ್ ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಇದು ಎರಡರಲ್ಲೂ ಆಗುತ್ತೆ. ಯಾವ್ದನ್ನ ಸ್ವತಂತ್ರ ಕೊಡ್ಬೇಕು ಯಾವ್ದನ್ನ ಕೊಡಬಾರ್ದು ಅನ್ನೋದನ್ನ ನಿರ್ಧಾರ ಮಾಡಿ ಸ್ವತಂತ್ರನ ಕೊಡ್ಬೇಕು ಮಕ್ಕಳಿಗೆ. ಅವರು ಈಗಿನ ಮಕ್ಕಳು ಹೇಗಿದ್ದಾರೆ ಅಂತ ಅಂದ್ರೆ, ಹೆಂಡ್ತಿ ಗಂಡನ ಮುಂದೆ ಒಂದು ತರ ಇರ್ತಾರೆ, ಗಂಡ ಹೊರಗಡೆ ಹೋದ್ಮೇಲೆ ಇನ್ನೊಂದ್ ತರ ಹಾಕ್ತಾರೆ ಅವರು. ಅದೇ ತರ ಗಂಡ್ ಮಕ್ಳು ಹಾಕ್ತಾರೆ. ಅವ್ರನ್ನ ಕೆಲವ್ರು ಇದಾರೆ ಅವರುನು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದಕ್ಕೆ ನಾನು ಟೋಟಲಿ ಅಪ್ಪ ಅಮ್ಮನಿಗೆ ಹೇಳ್ತಿರೋದು, ಯಾರಿಗೆ ಎಷ್ಟು ಸ್ವತಂತ್ರ ಕೊಟ್ರೆ ಅಷ್ಟು ಒಳ್ಳೇದು. ತೀರಾ ತೀರಾ ಮನ ಇದ್ ಮಾಡ್ಬಾರ್ದು. ಇವಾಗ ಸ್ಕೂಲ್ಗಳಲ್ಲೂ ಅಷ್ಟೇ, ನಮ್ಮ ಫಸ್ಟ್ ನಮ್ಮ ಸ್ಕೂಲ್ಗಳಲ್ಲಿ ಆಗ್ಬೋದು, ನಮ್ಮ ಮನೆಗಳಲ್ಲಿ ಆಗ್ಬೋದು, ಒಂದ್ ಸ್ವಲ್ಪ ಯಾರಾದ್ರೂ ಒಬ್ರು ಒಂದು ಸ್ಕೂಲಲ್ಲಿ ಇಡೀ ಸ್ಕೂಲಲ್ಲಿ ನೂರ್ ಜನ ಮಕ್ಕಳು ಬಂದ್ರು ಒಂದು ಟೀಚರ್ ಒಳ್ಳೆ ಟೀಚರ್ ಇದ್ರೆ ಅದ್ರಲ್ಲಿ ನೂರ್ ಜನದಲ್ಲಿ ಅಟ್ಲೀಸ್ಟ್ ಐವತ್ ಜನನಾದ್ರೂನು ಚೇಂಜ್ ಮಾಡೇ ಮಾಡ್ತಾರೆ. ಅವ್ರಿಗೆ ಆ ಕೆಪಾಸಿಟಿ ಇದೆ, ಯಾಕಂದ್ರೆ ಗುರು ಅವರು, ಹಂಗಾಗಿ ಅವ್ರಿಗೆ ಆ ಕೆಪಾಸಿಟಿ ಇದೆ. ನಮ್ಮ ಹೆಣ್ಮಕ್ಳಿಗೆ ಚಿಕ್ಕದ್ರಿಂದನೇ ಅಷ್ಟೇ ಒಂದು ಸಣ್ಣದು ಒಂದ್ ಬಿಂದಿ ಇಟ್ಕೊ ಬರ್ರಿ ಅಂತ ಅನ್ನುವಂಥದ್ದನ್ನ ಅಭ್ಯಾಸ ಮಾಡ್ಬೇಕು. ಏನು ಇಲ್ಲ, ಬರೀ ಎಲ್ಲಿ ನೋಡು ಬರೀ ಹಣೆನಲ್ಲೇನೆ. ಅದಕ್ಕೆ ಚಿಕ್ಕದ್ರಿಂದ ರೂಢಿ ಆಗ್ಬಿಡತ್ತೆ. ಇವಾಗ ಹೆಣ್ಮಕ್ಳು ರೆಡಿಯಾಗಿ ಸುಮ್ನೆ ಹಂಗೆ ಸ್ನಾನ ಮಾಡ್ಕೊಳ್ತಾರೆ, ತಲೆನ ಕೈಯಲ್ಲಿ ನೀವ್ಕೊಳ್ತಾರೆ, ಬಟ್ಟೆ ಹಾಕೊಳ್ತಾರೆ, ಕ್ರೀಮ್ ಅದೆಲ್ಲ ಏನೋ ಅವ್ರೇನೋ ಹಚ್ಕೊಳ್ತಾರೆ ಏನೋ ಗೊತ್ತಿಲ್ಲ, ಹಂಗೆ ಆದ್ರೂ ಆಗತ್ತೆ. ಆದ್ರೆ ಬಿಂದಿ ಇಟ್ಕೋಬೇಕಾದಾಗ ಕನ್ನಡಿ ಬೇಕಾಗೇ ಬೇಕಾಗತ್ತೆ. ಮೊಬೈಲ್ ಆಗಿರ್ಬೋದು, ಎಲ್ಲೇ ಒಂದು ಕನ್ನಡಿ ಅಂತ ಅಂತೂ ಬೇಕಾಗತ್ತೆ. ಅವಾಗ ಅವ್ರು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಅಂತ ಅನ್ಕೊಂಡು ಅವರ ರೂಪನ ಅವ್ರು ನೋಡ್ಕೊಂಡಾಗ ಅವ್ರಿಗೆ ಅವರ ಆತ್ಮಕ್ಕೆ ಬೇರೆಯವ್ರು ನೋಡಿ ಖುಷಿ ಪಡೋದು ಬೇಕಾಗಿಲ್ಲ. ನಮ್ಮ ಆತ್ಮನ ಆತ್ಮವಂಚನೆ ಮಹಾಪಾಪ ಅಂತೆ. ಹಂಗಾಗಿ ನಮ್ಮ ಆತ್ಮನ ನಾವು ತೃಪ್ತಿ ತೃಪ್ತಿ ಪಡಿಸಿದ್ರೆ ಸಾಕು.
ಕೆ- ನಮ್ಮ ನಾವು ರೆಡಿ ಆದಾಗ ನಾವು ನೋಡ್ಕೊಳ್ಳೋದು ಆ, ಬಿಂದಿ ಇಟ್ಕೊಳ್ಳೋದ್ರಿಂದ ನಾವು ನೋಡ್ಕೊಳ್ಳೋ ಅಂತ ಸಿಚುವೇಶನ್ ಇರುತ್ತೆ. ಇವಾಗಿನ ಹೆಣ್ಮಕ್ಳುಗಳು ಸೆಕೆಂಡ್ ಪಿ ಯು ಸಿ ಆಗ್ಲಿ ಯಾವ್ದಾಗ್ಲಿ ಆ ಬರೀ ಹಣೆನಲ್ಲೇ ಓಡಾಡ್ತಾರೆ. ಅವರು ಮದ್ವೆ ಆದ್ಮೇಲೆ ಏನಾಗುತ್ತೆ ಅಂತಂದ್ರೆ ಆ ಇಟ್ಕೊಳ್ಳಲ್ಲ ಅವರು. ನಮ್ಗ್ ರೂಢಿ ಇಲ್ಲಪ್ಪ, ನಾವು ಹೂವ ಮುಡಿಯಲ್ಲಪ್ಪ ತಲೆಗೆ, ನಾವು ಬಿಂದಿ ಇಟ್ಕೊಳ್ಳಲ್ಲಪ್ಪ ಅಂತ ಅಂತಾರೆ. ನಾವ್ ಎಲ್ಲಿ ಬದುಕ್ತಾ ಇದೀವಿ, ಎಲ್ಲಿ ಬದುಕ್ತಾ ಇದೀವಿ ನಾವು? ಬೆಂಗಳೂರು, ನಮ್ಮ ಕರ್ನಾಟಕದಲ್ಲಿ ತಾನೇ ಬದುಕ್ತಾ ಇದೀವಿ. ನಮ್ಮ ಭಾರತದ ಸಂಸ್ಕೃತಿನ ಉಳ್ಸ ಉ- ನಮ್ ಕೈಯಲ್ಲಿ ಆ ಅಳ್ಸಕ್ ಹೋಗ್ಬಾರ್ದು. ಉಳ್ಸಕ್ ಆಗಿಲ್ಲ ಅಂದ್ರೆ ಸುಮ್ನಿರ್ಬೇಕು, ಅಳ್ಸಕ್ ಹೋಗ್ಬಾರ್ದು. ಆ ಕೆಲವ್ರು ಅಮ್ಮಂದಿರು ಹಂಗೆ ಇರ್ತಾರೆ, ಅವ್ರ ತರನೇ ಆ, ವೇಷಭೂಷಣ. ಇವಾಗ ಮಕ್ಕಳು ಒಂದು ಇದಕ್ ಬಂದ್ಮೇಲೆ ನಾವು ಹೇಗಿರ್ಬೇಕು ಆಗಿರ್ಬೇಕು. ಯಾರು ಏನ್ ಬೇಕಾದ್ರೂ ಹಾಕೊಳ್ಳಿ, ಅದ್ರ ಬಗ್ಗೆ ನಾವು ಕೇಳಕ್ಕೆ ನಮ್ಗೇನ್ ಅಧಿಕಾರ ಇದೆ? ಕೆಲವು ಒಂದೊಂದಕ್ಕೆ ಆ, ಈಗ ಅವರು ಎಲ್ಲ ಟ್ರಾವೆಲಿಂಗ್ ಮಾಡುವಾಗ ಮತ್ತೆ ಕೆಲವು ಒಂದೊಂದು ಟೂ ವೀಲರ್ ಅಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ, ಆ- ಆವಾಗ ಟೂ ವೀಲರ್ ಡ್ರೈ ಡ್ರೈವಿಂಗ್ ಮಾಡುವಾಗ ಆವಾಗ ಸೀರೆ ಕಷ್ಟ ಆಗತ್ತೆ, ಆವಾಗ ಬೇಡ, ಅಷ್ಟೊಂದು ಇದಿರಲ್ಲ. ಅಟ್ಲೀಸ್ಟ್ ದೇವಸ್ಥಾನಗಳು, ಮದ್ವೆಗಳು, ಆ, ಈ ತರ ಏನಾದ್ರೂ ಒಂದು ಸಮಾರಂಭಕ್ಕೆ ಹೋದಾಗಾದ್ರೂನು ತಾಯಿ ಆದವರು ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ಹೋದಾಗ ಆ ಮಗಳಿಗೆ, ಆ ನೋಡು ನಮ್ಮಮ್ಮ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದ್ದಾರೆ, ನಾನು ಈ ತರ ಹಾಕೋಬೇಕು ಅನ್ನೋ ಆಕರ್ಷಣೆ ಬರುತ್ತೆ. ಫಸ್ಟ್ಗೆ ಬರಲ್ಲ, ಏನಮ್ಮ ನೀನ್ ಸೀರೆ ಉಟ್ಕೊಳ್ತೀಯ ಅನ್ನಬಹುದೇನೋ, ಆದ್ರೆ ಕಾಲಕ್ರಮೇಣ ಅವರು ಅದನ್ನ ಕಲಿತಾರೆ. ನಾನು ಈ ತರ ಒಡವೆ ಹಾಕೋಬೇಕು, ಸೀರೆ ಉಟ್ಕೋಬೇಕು, ಹೂವ ಮುಡ್ಕೋಬೇಕು, ಬಿಂದಿ ಹಚ್ಕೋಬೇಕು ಅನ್ನೋದು ಬರುತ್ತೆ ಹೆಣ್ಣು ಮಕ್ಳಿಗೆ. ಅದನ್ನ ಬಿಟ್ಬಿಟ್ಟು ತಾಯಂದಿರೂನು ಅದೇ ತರ ಹೇಳ್ಕೊಡ್ತಾರೆ, ಕೆಲವ್ರು ಮಾತ್ರ, ಎಲ್ಲಾರ್ಗು ನಾನು ಯಾವ್ದು ಹೇಳ್ತಿಲ್ಲ. ಹಂಗಾಗಿ ಅವು ಬೇರೆ ಮನೆಗೆ ಹೋಗ್ತಾರೆ. ಫಸ್ಟಲ್ಲೇ ಅಷ್ಟು ಅವರು ಫೋನಲ್ಲಿ ಮುಂಚೆನೆ, ಇವಾಗ ಮದ್ವೆ ಸಂಬಂಧನ ಏನಕ್ಕೆ ಉಳಿಸ್ಕೋಬೇಕು ಅಂತಾನೆ ಅವ್ರಿಗೆ ಅರಿವಿಲ್ಲ. ಮುಂಚೆನೆ ಎಲ್ಲಾ ಕಡೆನೂ ಹೋಗ್ತಿರ್ತವೆ, ಹುಡ್ಗ ಹುಡ್ಗಿ ಹೋಗ್ತಾರೆ ಜೊತೆನಲ್ಲಿ, ಎಲ್ಲಾನುನು ಇದಾಗೋಗಿರುತ್ತೆ. ಅಯ್ಯೋ ಇದಕ್ಕೋಸ್ಕರ ಏನಕ್ಕೆ ಮದ್ವೆ ಮಾಡ್ಕೋಬೇಕು ನಾನು, ಮದ್ವೆ ಮಾಡ್ಕಂದ್ರೆ ಜವಾಬ್ದಾರಿ ಜಾಸ್ತಿ, ಮನೆ, ಅತ್ತೆ ಮಾವ ಮತ್ತೆ ಗಂಡ ಮಕ್ಕಳು ಅಂತ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಅನ್ನೋದು ಒಂಥರ ತಿಂಡಿ, ಹೋಟ್ಲಲ್ಲಿ ಹೋಗ್ತೀವಿ ತಿಂತೀವಿ ಬರ್ತೀವಿ ಅನ್ನೋ ಲೆವೆಲ್ಗೆ ಆಗೋಗಿದೆ ಇವಾಗ ಜೀವನಗಳು. ಅ- ಅದ್ರಿಂದ ಮದ್ವೆ ಮಾಡ್ಕಂದ್ರುನು ಅಷ್ಟೇ, ಈ ವರ್ಷ ಮಾಡ್ಕಂದ್ರೆ ಮೂರ್ ತಿಂಗಳು ನಾಲ್ಕ್ ತಿಂಗಳಿಗೂ ಆಗ್ಲೇ ಡೈವರ್ಸ್ ಕೊಟ್ಬಿಡ್ತಾರೆ. ಅದು ಮತ್ತೆ ನಮ್ಮ ಇದ್ರಲ್ಲಿ ನಮ್ಮ ಭಾರತದ ಸಂಸ್ಕೃತಿನಲ್ಲಿ ಈ ಲಿವಿಂಗ್ ಟುಗೆದರ್ ಇವೆಲ್ಲ ಇಲ್ವೇ ಇಲ್ಲ. ಆದ್ರೆ ಹೊರಗಡೆಯವ್ರನ್ನ ನಾವು ಆಕರ್ಷಣೆ ಮಾಡೋದು, ಈ ಹೊರಗಡೆ ದೇಶದಿಂದ ಹೊರಭಾಷೆ ಜನ ಬರ್ತಾರೆ, ಅವ್ರನ್ನ ನೋಡೋದು ಇವ್ರು. ನಮ್ದು ಎಷ್ಟು ಚೆನ್ನಾಗಿದೆ, ಆ, ರೆಡಿ ಆಗಿ ಹೋದ್ರೆ ನಮ್ದು ಹಿಂದೂ ಸನಾತನ ಧರ್ಮದ ಹೆಣ್ಮಕ್ಳನ್ನ ನೋಡ್ಬೇಕು ಅಂತ ಅಂದ್ರೆ ಲಕ್ಷ್ಮಿ ಮುಖದಲ್ಲಿ ಕಳೆ ಬಂದಂಗೆ ಅವ್ರನ್ನ ನೋಡಿದ್ರೆ ಅಂತ ಭಾವನೆ ಬರುತ್ತೆ ನಮ್ ಮುಖದಲ್ಲಿ. ಅದನ್ನ ಬಿಟ್ಬಿಡ್ತಾರೆ, ಅವ್ರನ್ನ ಇವ್ರು ಫಾಲೋಅಪ್ ಮಾಡಕ್ ಹೋಯ್ತಾರೆ, ಹೊರಭಾಷೆಯವರನ್ನ ಫಾಲೋಅಪ್ ಮಾಡಕ್ ಹೋಗ್ತಾರೆ. ಆ ಹರಿದೋಗಿರೋ ಬಟ್ಟೆ ಅಂತೆ, ಆ ಪ್ಯಾಂಟು ಹರಿದೋಗಿರುತ್ತೆ. ಫಸ್ಟೇ ಹೇಳ್ತಾರೆ ಅರ್ಕಲ್ ಬಟ್ಟೆನ ಹಾಕಂದ್ರೆ ದರಿದ್ರನ ಸೂಚಿಸುತ್ತೆ ಅಂತ ಹೇಳ್ತಾರಲ್ಲ, ಅವ್ರ ಅಮ್ಮಂದಿರಾದ್ರೂ ಹೇಳ್ಬೇಕಲ್ವಾ ಅದನ್ನ? ಈ ಗಂಡ್ ಮಕ್ಳಿಗೆ ಆಗ್ಲಿ ಹೆಣ್ಮಕ್ಳಿಗೆ ಆಗ್ಲಿ ಅವ್ರಿಗೆ ಹೇಳ್ಬೇಕಲ್ವಾ, ಈ ಹರ್ಕಲ್ ಬಟ್ಟೆ ಹಾಕೋಬಾರ್ದಪ್ಪ, ದರಿದ್ರನ ಸೂಚುತ್ತೆ ಅಂತ ಹೇಳ್ಬೇಕಲ್ವಾ ಅವರು. ಇವಾಗ ಅವರು ಮದ್ವೆ ಆಗಿ ಹೋಗ್ತಾರೆ, ಅವಾಗ ಅತ್ತೆ ಮನೇಲಿ ಹೇಳಿದಾಗ ಅತ್ತೆ ಮನೆಯ ಏನ್ ಹೇಳಿದ್ರು ಫಸ್ಟೇ ಇವರೆಲ್ಲ ಹೇಳಿ ಕಳಿಸ್ಬಿಟ್ಟಿರ್ತಾರೆ. ಅವಾಗೆಲ್ಲ ಹೇಳೋರು, ನೀನ್ ಅಕಸ್ಮಾತು ನಿನ್ಗೆ ಕಷ್ಟ ಅನ್ಸಿದ್ರೆ ನೀನ್ ಬರ್ಬೇಡ ವಾಪಸ್ಸು, ಅಲ್ಲೇ ಎಲ್ಲನ ಕೆರೆನ ಬಾವಿನ ರೈಲ ಪೈಲ ತಲೆ ಕೊಟ್ಬಿಡು ಅಂತ ಹೇಳೋರು. ಯಾಕಂದ್ರೆ ನಮ್ಮಪ್ಪ ನನ್ಗೆ ಹೇಳಿದ ಹಂಗೇನೆ, ನೀನು ಊಟ ಇಲ್ಲ ಅಂತ ಅಂದ್ರೆ ಮತ್ತೆ ನಿನ್ ಗಂಡ ಸರಿ ಇಲ್ಲ ಅಂದ್ರೆ ನಮ್ಗೆ ಹೇಳವ, ನಾವು ಊಟ ಮಾಡೋದ್ರಲ್ಲಿ ನಿನಗೂ ಕೊಡ್ತೀವಿ, ಅವ್ರ ಅಮ್ಮ ಅವ್ರ ಅಣ್ಣ ಇದಾರೆ ಹೇಳ್ತೀವಿ ಬೇಕಾದ್ರೆ ಅಂತ ಹೇಳ್ಕೊಟ್ಟಿದ್ರು. ಅದು ಇಲ್ದಿರ ನಿನ್ಗೆ ಏನನ್ನ ತಪ್ಪು ಬಂದಾಗ ನಿನ್ನನ್ನು ಕತ್ತರಿಸ್ಬಿಟ್ಟು ನಾನೇನನ್ನ ಮಾಡ್ಕೊಂಡ್ ಸತ್ತೋಗ್ತೀನಿ ಅಂತ ಹೇಳಿದ್ರು ನಮ್ಮಪ್ಪ. ಆದ್ರೆ ನನ್ಗೆ ಆ ತರ ಸಮಸ್ಯೆ ಬರ್ಲೇ ಇಲ್ಲ. ಎಷ್ಟು ಕಷ್ಟನೇ ನಾನು ಸುಖ ಅಂತ ಅನ್ಕೊಂಡ್ ಜೀವನ ಮಾಡ್ದೆ, ನನ್ಗೆ ಆ ಪರಿಸ್ಥಿತಿ ಬರ್ಲಿಲ್ಲ. ಹಂಗಾಗಿ ಆತರ ಹೇಳ್ತಿದ್ರು. ನನ್ ಮದ್ವೆ ಆಗಿ ಮೂವತ್ತು ವರ್ಷದ ಮೇಲಾಯ್ತು, ಅವಾಗ ಹೇಳ್ತಿದ್ರು. ಇವಾಗ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ಅವ್ರ ಕಸ ಗುಡ್ಸಕ್ಕೂ ಒಂದ್ ಫೋನು, ಕಸ ಗುಡ್ಸಕ್ಕೂ ಒಂದ್ ಫೋನು, ಮತ್ತೆ ತಿನ್ನಕ್ಕೂ ಒಂದ್ ಫೋನು, ಕುತ್ಕೊಳ್ಳಕ್ಕೂ ಫೋನು, ಎಲ್ಲದಕ್ಕೂ ಫೋನು. ಆ ಅಮ್ಮ ಆದವರು, ನೋಡಮ್ಮ ನಿನ್ನ ಮನೆ ಅದು, ನಿನ್ನ ಮಾಡಿ ಕೊಟ್ಟಿದೀವಿ, ಒಂದ್ ತಿಂಗಳಿಗ್ ಒಂದ್ಸತಿ ಬಾ, ಬೇಕಾದ್ರೆ ನಮ್ಮ ಮನೇಲಿ ಎರಡು ದಿನ ಇರು, ಚೆನ್ನಾಗ್ ಹೋಗು, ನಿನ್ನ ನೀನು ನನ್ನ ಮನೇನ ಇದು ಇದನ್ನೇ ನೀನು ತಿರಸ್ಕಾರ ಮಾಡಿ ಅದನ್ನ ನಮ್ಮ ಅಮ್ಮನ ಮನೆ ಅಂತ ನೀನು ಬದುಕು ಅಂತ ಹೇಳ್ಕೊಟ್ಟಾಗ ಅವಳು ಏನೇ ಸಮಸ್ಯೆ ಇದ್ರೂನು ಸರಿ ಮಾಡಿ ನಿಲ್ತಾಳೆ. ಹೆಣ್ಣಿನ ಕೈಯಲ್ಲಿ ಆಗದಿರೋದು ಯಾವ್ದು ಇಲ್ಲ. ನನಗ ಆಗಲ್ಲ, ನನಗ್ ಮಾಡಲ್ಲ ಅನ್ನೋ ಅಂತ ಅಯ್ಯೋ ಅನ್ನೋ ಹೊರಡು ಬಂದಾಗ ಅವ್ರು ಏನು ಮಾಡಕ್ಕಾಗಲ್ಲ. ಇದನ್ನ ಜಯಿಸ್ಕೊಂಡು ನಾ ಏನೇ ಓದಿರ್ಲಿ, ಓದು ಮತ್ತೆ ಡಿಗ್ರಿಗಳಾಗಿರ್ಬೋದು, ಓದಿರ್ಬೋದು, ಓದಿ ಓದಾಗಿರ್ಬೋದು, ಅದು ಜೀವನಕ್ಕೋಸ್ಕರ, ದುಡಿಮೆಗೋಸ್ಕರ. ಹಂಗಂದ್ಬಿಟ್ಟು ಮನೆಯಲ್ಲಿ ಡಿಗ್ರಿಗಳು ತಗೊಂಡು ಸಂಸಾರ ಮಾಡಕ್ ಆಗೋದೇ ಇಲ್ಲ. ನಂದು ಡಿಗ್ರಿ ನಿಂದು ಡಿಗ್ರಿ ಅನ್ಕೊಂಡ್ ಹೋಗ್ಬಾರ್ದು ಅದನ್ನ. ಅದು ಒಂದು ಬೆಳವಣಿಗೆಗೋಸ್ಕರ ಬೇಕು. ಇಬ್ರು ಗಂಡ ಹೆಂಡತಿ ಓದ್ಬೇಕು, ಗಂಡ ಹೆಂಡತಿ ದುಡಿಬೇಕು. ಸರ್ವಸಾಮಾನ್ಯವಾಗಿ ಗಂಡನ್ನ ಒಂದ್ ಸ್ವಲ್ಪ ಹೆಲ್ಪ್ ತಗೋಬೇಕು, ಬೇಡ ಅಂತ ನಾನು ಹೇಳಲ್ಲ. ಇಬ್ರು ಕೆಲ್ಸಕ್ಕೆ ಹೋದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ, ಏನೋ ಒಂಚೂರು ತರಕಾರಿ ಹೆಚ್ಕೊಡ್ರಿ, ಮತ್ತೆ ಈ ತರ ಸಣ್ಣ ಪುಟ್ಟದನ್ನ ಹೆಲ್ಪ್ ತಗೋಬೇಕು. ಹೆಲ್ಪ್ ಮಾಡ್ಲೇಬಾರ್ದು ಅಂತ ನಾನು ಹೇಳೋದಿಲ್ಲ. ಹಂಗಂತ ಅಂದ್ಬಿಟ್ಟು ನನ್ಗೆ ಸುಮ್ ಸುಮ್ನೆ ಆಕ್ಟಿಂಗ್ ಮಾಡ್ತಾರೆ, ಇದ್ದಾಗ ಒಂಥರ ಬಿಹೇವ್ ಮಾಡ್ತಾರೆ, ಪಾಪ ಅವ್ರು ಹೊರಗಡೆ ಹೋದ್ಮೇಲೆ ಒಂಥರ ಬಿಹೇವ್ ಮಾಡ್ತಾರೆ. ಈ ತರದವ್ರನ್ನ ನಾನು ತುಂಬಾ ನೋಡಿದೀನಿ. ನಾನ್ ನೋಡ್ದಿರ ನಾನು ಸುಳ್ಳು ಪಳ್ಳು ನಾನ್ ಮಾಡಕ್ಕೆ ಹೋಗೋದಿಲ್ಲ.
ಅವರು ಕೆಲ್ಸ ಮಾಡ್ಕೊ ಬಂದು ಪಾಪ ಪಾತ್ರೆ ತೊಳೆಯಕ್ಕಾಗತ್ತಾ? ಮತ್ತೆ ಅವ್ರಿಗೆ ಕರೆಕ್ಟ್ ಬಂದಿದ ತಕ್ಷಣ ಹೊರಗಡೆ ಬಂದಿರ್ತಾರೆ, ಏನೋ ಒಂದ್ ಗ್ಲಾಸ್ ನೀರು ಅಥವಾ ಊಟ ಟೈಮಿಗೆ ಬಂದಿದ್ರೆ ಊಟನೋ ಏನೋ ಆ ತಕ್ಷಣಕ್ಕೆ ಅವ್ರಿಗೆ ಕೊಟ್ಬಿಟ್ರೆ ಜಗಳನೂ ಬರೋದಿಲ್ಲ, ಡ್ರೈವರ್ಸ್ಗೂ ಹೋಗೋದಿಲ್ಲ. ಹ್ಮ್ ನಾನೇನ್ ಕಡಿಮೆ, ನೀನೇನೇ ಕಡಿಮೆ, ನಿನ್ ಓದಿಸಿದೀವಿ ಕಣೆ ಅಂತ ತಂದೆ ತಾಯಿ ಹೇಳ್ಕೊಟ್ರೆ ಅವ್ರ ಏನ್ ಸಂಸಾರ ಮಾಡ್ತಾರೆ? ಎಷ್ಟ್ ದಿವಸ ಈಗ ತಂದೆ ತಾಯಿ ಇರುವವರೆಗೂನು ಅಕಸ್ಮಾತ್ ಬಿಟ್ಟು ಬಂದ್ರುನು ಒಂಥರ ಈ ಜೀವನನೇ ಅಸಹ್ಯ ಅನ್ಸುತ್ತೆ. ಏನು ಒಂದನ್ ಬಿಟ್ಟು ಒಂದು, ಒಂದ್ ಬಿಟ್ಟು ಒಂದ್ ಬಿಟ್ಟು ಒಂದ್ ಬಿಟ್ಟು ಮದ್ವೆಗಳು ಮಾಡ್ಕೊಳ್ಳೋದು ಏನ್ ಚೆನ್ನಾಗಿರುತ್ತೆ. ನಮ್ ತಾತ ಅಜ್ಜಿ ಕಾಲದಲ್ಲೆಲ್ಲ ಒಂದ್ ಮದ್ವೆ ಒಂದ್ ಹೆಂಡ್ತಿ. ಅಕಸ್ಮಾತ್ ಆ ಹೆಂಡ್ತಿನ್ ಬಿಡ್ದಿರ, ದೊಡ್ಡವಳನ್ನ ಬಿಡ್ದಿರನು ಸಹ ಮಕ್ಳು ಮರಿ ಇಲ್ಲ ಅಂದಿದ್ರೆ ಇನ್ನೊಬ್ರನ್ನ ಅವ್ರ ಜೊತೆನಲ್ಲೇ ಇಟ್ಕೊಂಡ್ ಮದ್ವೆ ಮಾಡ್ಕೊ ಬರ್ತಿದ್ರು ನಮ್ ತಾತನ ಕಾಲದಲ್ಲೆಲ್ಲ ನೋಡಿದ್ರೆ. ಇವಾಗ ಏನಿಲ್ಲ, ಇವತ್ತು ಮದ್ವೆಗ್ ಹೋಗಿದೀವಿ, ನಾಳೆ ಇನ್ನೊಂದ್ ಮದ್ವೆಗ್ ಹೋಗ್ತೀವಿ ಅನ್ನೋ ತರ ಟ್ರೆಂಡ್ ಆಗ್ಬಿಟ್ಟಿದೆ ನಮ್ಮ ಹೆಣ್ಮಕ್ಳಿಗೆ. ಮದ್ವೆ ಮಾಡ್ಕೊಳ್ಳೋದು ಡ್ರೈವರ್ಸ್ ಕೊಡೋದು, ಮದ್ವೆ ಮಾಡ್ಕೊಳ್ಳೋದು ಡ್ರೈವರ್ಸ್ ಕೊಡೋದು. ಅವ್ರಿಗೇನು ಬೇರೆ ಯೋಚನೆನೇ ಇರೋದಿಲ್ಲ. ಒಬ್ರ ಜೀವನನ ಹಾಳ್ ಮಾಡ್ತಿದೀವಿ ಇದ್ರಲ್ಲಿ, ಒಬ್ರದ್ದು ನೆಮ್ಮದಿ ಹಾಳಾಗ್ತಿದೆ, ಒಂದೊಂದ್ ಫ್ಯಾಮಿಲಿಗಳದ್ದು ನೆಮ್ಮದಿ ಹಾಳಾಗ್ತಿದೆ ಅನ್ನೋ ಅರಿವೇ ಇಲ್ಲ ಅವರಿಗೆ. ಕೊನೆಗೆ ಅದು ಅವ್ರನ್ನಂತೂ ಬಿಡಲ್ಲ ಯಾವತ್ತೂ ಅಷ್ಟೇ. ಒಂದು ಮನಸ್ಥಿತಿನಲ್ಲಿ ಪ್ರತಿ ಒಬ್ರದಲ್ಲೂ ಆತ್ಮ ಇರುತ್ತೆ. ಅದ್ರಲ್ಲಿ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಒಳ್ಳೆಯವ್ರನ್ನ ಮನಸ್ಸು ನೋಯಿಸೋದು ಯಾವತ್ತೂ ಒಳ್ಳೇದಲ್ಲ. ಎಲ್ಲರನ್ನು ಕೆಟ್ಟವರು ಅಂತಾನು ಹೇಳ್ತಿಲ್ಲ ನಾನು, ತೀರಾ ಎಲ್ಲರೂ ಒಳ್ಳೆಯವರು ಅಂತಾನು ಹೇಳ್ತಿಲ್ಲ. ಆದ್ರೆ ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ತಾಳಿಂದ ತಂದೆ ತಾಯಿ ಮಕ್ಕಳಿಗೆ, ಗಂಡ್ ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ಒಂದು ಶಿಸ್ತು ಶಿಸ್ತಿನಲ್ಲಿ ನಾವು ಬೆಳೆಸ್ದಾಗ ಅವರು ಆದಷ್ಟುನು ಕೈ ಕೈ ನಮ್ಮನ್ನ ಬಿಟ್ಟು ಹೋದ್ರೂ ಪರವಾಗಿಲ್ಲ, ನಮ್ಮನ್ನ ಸಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾಳೆ ದಿನ ಸಮಾಜ ಆ ತೂ ಅನ್ನೋ ತರದಲ್ಲಿ ಹೋಗಲ್ಲ ಅವರು ಅನ್ನೋದೇ ನನ್ನ ಉದ್ದೇಶ. ನಾವೇ ಸ್ಟಾರ್ಟಿಂಗ್ ಇಂದ ಸರಿಗೆ ಹೇಳ್ಕೊಡ್ಬೇಕು ಹೆಣ್ಣು ಮಕ್ಕಳಿಗೆ. ಮದ್ವೆ ಮಾಡೋದೇ ನೀವಿಬ್ರು ಒಟ್ಟಿಗಿರ್ರಿ, ಒಟ್ಟಿಗೆ ಬಾಳ್ರಿ, ಒಟ್ಟಿಗೆ ಬದುಕ್ರಿ ಅನ್ನೋದಕ್ಕೋಸ್ಕರ ಆರ್ ತಿಂಗಳಿಗೆ ಬಿಟ್ಬಿಟ್ಟು ಅವನು ಇವಳು ಓಡ್ ಬಂದು ಇಲ್ಲಿ ಕುತ್ಕೊಳ್ಳೋದು, ಅವ್ನ್ ಬಂದು ಅಲ್ಲಿ ಕುತ್ಕೊಳ್ಳೋದು, ಅದೇನು ಚೆನ್ನಾಗಿಲ್ಲ. ಅದು ಮುಂದಿನ ಪೀಳಿಗೆಗೆ ಅದೇ ತರ ಆಗ್ಬಿಡತ್ತೆ. ಇನ್ನ ಭಯ ಆಗ್ತಿದೆ ಇವಾಗೇನೆ, ಇನ್ ಹೆಂಗಪ್ಪ ಇನ್ನ ಒಂದ್ ಹತ್ತು ವರ್ಷ ಹೋದ್ರೆ ಏನ ಅಂತ ಆಗತ್ತೆ ಅನ್ನೋ ತರ ಆಗ್ಬಿಡತ್ತೆ. ನನ್ಗೇನೋ ಇದು ಬಹಳ ಬೇಸರ, ಇದು ದಿನ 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 ಹೆಚ್ಚಾಗ್ತಾನೆ ಇದೆ. ಈ ತರದನ್ನೇ ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ತಗ್ಬೇಕು, ಬಗ್ಬೇಕು. ಅದನ್ನೇ ಅವಾಗಿನವ್ರು ಹೇಳ್ಕೊಡ್ತಾ ಇದ್ದಿದ್ದು. ಇವಾಗಿನವ್ರು ಏನ್ ಬಗ್ತೀಯ, ಏನ್ ಮಾಡ್ತೀಯ, ನಿಮ್ ಅತ್ತೆ ವಯಸ್ಸಿದಾರೆ ಅವ್ರು ಮಾಡ್ತಾರ ಬಿಡು, ನೀನ್ ಓಡಾಡ್ಕೊಬಾ ಅಂತ ಹೇಳ್ತಾರೆ. ಈ ತರ ಎಲ್ಲ ಹೇಳ್ಬಾರ್ದು. ಓಡಾಡಕ್ ಅವರು ಬಿಡ್ತಾರೆ, ಎಲ್ಲಾರು ಓಡಾಡೋದಿರುತ್ತೆ. ಇವಾಗಿನ ಬಿಜಿ ಜೀವನದಲ್ಲಿ ಅವರು ಹುಡುಗರ್ಗುನು ಟೈಮ್ ಸಿಕ್ಬೇಕು. ಟೈಮ್ ಸಿಕ್ಕಿದಾಗ ಹೋಗ್ತಾರೆ. ಓಡಾಡಿದ್ರೆ ಮಾತ್ರ ಪ್ರೀತಿ ಅಲ್ಲ, ಆ ಇದನ್ನ ಗಳಿಸ್ಕೋಬೇಕು. ಒಡೆದು ಬಡ್ದು ಕಿತ್ಕೊಳಕ್ ಹೋಗ್ಬಾರ್ದು. ಪ್ರೀತಿ ಅದಾಗಿ ತಾನಾಗಿ ಬರ್ಬೇಕು. ವರ ಆಗ್ಲಿ, ಅದೃಷ್ಟ ಆಗ್ಲಿ, ಪ್ರೀತಿ ಆಗ್ಲಿ ತಾನಾಗಿ ಒಲದ್ ಬರ್ಬೇಕು. ನಾವು ಕ ಕಿತ್ಕೋಬಾರ್ದು, ಬಲವಂತವಾಗಿ ಕಿತ್ಕೋಬಾರ್ದು. ನಾವು ಹೊರಗಡೆಗೆ ಹೋಗಿ ಎಫೆಕ್ಟ್ ಹಾಕಿ ಮಾಡ್ಬೇಕಾಗಿರೋದಂದ್ರೆ ಏನು, ದುಡಿಮೆ. ಮತ್ತೆ ನನ್ನ ಸಂಸಾರ ಯಾವ ತರದಲ್ಲಿ ನಾನ್ ಮಾಡ್ಕಂದ್ರೆ ನನ್ ಸಂಸಾರ ಚೆನ್ನಾಗಿರುತ್ತೆ ಅನ್ನೋ ತರ ಯೋಚನೆ ಮಾಡಿ ಅಲ್ಲಲ್ಲಿನೇ ಅವ್ರವ್ರ ಮನೇನ, ಈಗ ಒಂದು ಮನೆಗೆ ಹೋಗಿದ ತಕ್ಷಣ ಒಂದ್ ಮೂರ್ ದಿನ ಇದ್ರೆ ಈ ಮನೆ ಇದು ಸ್ಥಿತಿಗತಿ ಹೇಗೆ ಅಂತ ಗೊತ್ತಾಗುತ್ತೆ. ಹಂಗಾಗಿ ಒಂದ್ ತಿಂಗಳನ್ಗಟ್ಲೆ ಒಂದ್ ಎರಡು ಮೂರ್ ತಿಂಗಳಲ್ಲಿ ಹೆಣ್ಮಕ್ಳು ಸೆಟ್ ಮಾಡ್ಕೊಳ್ತಾರೆ, ಅವ್ರವ್ರ ಮನೆ ಸ್ಥಿತಿಗತಿಗೆ ಹೊಂದ್ಕೊಳ್ತಾರೆ. ಅಷ್ಟೊತ್ತಿಗೆನೆ ಡ್ರೈವರ್ಸ್ ಕೊಡೋ ಸ್ಥಿತಿಗತಿನ ಮಾಡ್ಬೇಡ್ರಿ. ನಾನು ಅದಕ್ಕೆ ಹೇಳ್ತಿರೋದು, ಆದಷ್ಟು ಅಪ್ಪ ಅಮ್ಮ ಮುಂಚೆನೂ ಹೇಳ್ಕೊಡ್ಬೇಕು, ಮದ್ವೆ ಆದ್ಮೇಲೂ ಅಷ್ಟೇ. ನೋಡಮ್ಮ ನಿನ್ ಮನೆ, ಅಕಸ್ಮಾತ್ ಗಂಡನಲ್ಲಿ ಅತ್ತೆ ಮಾವನಲ್ಲಿ ತಪ್ಪಿದ್ರೆ ಹೋಗಿ ಮಾತಾಡ್ರಿ, ಹಂಗನ್ಬಿಟ್ಟು ಅವಳಿಗೆ ಹಿಂಸೆ ಕೊಡ್ಸ್ಕೊಂಡು ಬದುಕ್ರಿ ಅಂತ ಯಾವ ಕಾನೂನಲ್ಲೂ ಹೇಳಲ್ಲ. ಆ ಎಲ್ಲವೂ ಸರಿ ಇದ್ದಾಗ ಒಂಚೂರು ತಾಳ್ಬೇಕು ಅಂತ ಹೇಳ್ಬೇಕು. ಈಗ ಒಬ್ರ ಮನೆಯಿಂದ ಒಬ್ರ ಮನೆಗೆ ಹೋಗಿ ಸೆಟ್ ಆಗಿ ಎಲ್ಲಾನು ಹೊಂದ್ಕೋಬೇಕಂದ್ರೆ ಸಮಯ ತಗೊಳುತ್ತೆ. ಆ ಸಮಯ ತಗೊಂಡ್ ಮೇಲೂ ಪ್ರಾಬ್ಲಮ್ ಆದ್ರೆ ಮಾತ್ರ ಈ ತರ ಡ್ರೈವರ್ಸ್ಗೆ ಅಂತ ಬಿಟ್ ಬಿಡೋದು ಮತ್ತೆ ವಿಚ್ಛೇದನಕ್ಕೆ ನಿರ್ಧಾರ ಮಾಡ್ರಿ. ಸುಮ್ ಸುಮ್ನೆ ಸಣ್ಣ ಪುಟ್ಟದಕ್ಕೆಲ್ಲ ಈ ತರ ಮಾಡ್ಕಂದ್ರೆ ಗೌರವಗಳಿರೋದಿಲ್ಲ. ನಮ್ಮ ಹೆಣ್ಣುತನಕ್ಕೆ ತುಂಬಾ ನಮ್ಮ ಸನಾತನ ಧರ್ಮದಲ್ಲಿ ದೇವತೆಯನ್ನ ಮರ್ಯಾದೆ ಇದೆ, ಅದನ್ನ ನಾವೇ ಕಳ್ಕೊಬಾರ್ದು ಸ್ನೇಹಿತರೆ. ನಾನು ಇದನ್ನ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ಬೇಕು ಅಂತ ಉದ್ದೇಶಪೂರ್ವಕವಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಮತ್ತೆ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.